ಎಷ್ಟು ದಪ್ಪ ಉಂಟು ತುಂಬ.
ಎಲ್ಲ ಸಣ್ಣದು ದೊಡ್ಡದು ಎಲ್ಲ.
ಇಂಜಿನೇ ಒಂದು ಬಂದು ಬೀಳ್ಬೇಕಾದ್ರೆ ಯಾವ ಥರ ಪುಂಡೆ ಬೀಳಬಾರ್ದು. ಬಂಧುಲ ನಮಸ್ಕಾರ ಬಂಧುಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to Mr theshowe ಚಾನಲ್ಗೆ. ಸೊ ಬಂಧುಲ, ಇಲ್ಲಿ ವಿಷಯ ಏನಂದರೆ, ಮೊನ್ನೆ ನಮ್ಮ ಧನಿವಾರ ಬೋಟು ಪಡ್ಡೆ ಹೋಗಿತ್ತು. ಪಡ್ಡೆ ಹೋಗಿ ನೈಟೆಲ್ಲ ಫುಲ್ ಫಿಶಿಂಗ್ ಮಾಡಿ, ಡೇ ನೈಟ್ ಫಿಶಿಂಗ್ ಮಾಡಿ ಡಬಲ್ಗೆ ಹೋಗಿದ್ರು ಆ್ಯಕ್ಚುಲಿ. ಮತ್ತು ಮರುದಿನ ನೈಟಿಗೆ ಬರುವಾಗ ಬಲೆ ಹಾಕಿ ರನ್ನಿಂಗಲ್ಲಿ ಹೋಗುವಾಗ ಬೋಟಿದ್ದು ಫ್ಯಾನ್ ಇದೆಯಲ್ಲ, ಫ್ಯಾನಿಗೆ ದಪ್ಪ ಹಗ್ಗ ಬಿದ್ದಿದೆ ಅಂತೆ, ಟೈಟ್ ಆಗಿದೆ ಅಂತ ಹೇಳಿದರು. ಇವಾಗ ಹೋಗಿ ನೋಡುವ ಯಾವ ಥರ ಬಿದ್ದಿದೆ ಅಂತ, ಮುಳುಗಿ ನೋಡುವ ಫ್ಯಾನಿಗೆ, ಬನ್ನಿ. ಸೊ ಬಂದುಲ ಇದೇ ಬೋಟ್ ನೋಡಿ. ಆ್ಯಕ್ಚುಲಿ ಇವಾಗ ಫುಲ್ಲು ಸೆಟ್ಟಿಂಗ್ ಮಾಡಬೇಕು ಮಾರ. ಮೊದಲು ಕ್ಯಾಮ್ರಾ ಸೇಫ್ಟಿ ಮಾಡು, ಎಲ್ಲ ಸೇಫ್ಟಿಂಗ್ ಮಾಡಬೇಕು ಅಂತದ. ಇವಾಗ ಅಂತದ ರೋಪ್ ಕಾಣಲ್ವಾ? ಎಷ್ಟು ದಪ್ಪ ಉಂಟು ತುಂಬ.
ಎಲ್ಲ ಸಣ್ಣದು ದೊಡ್ಡದು ಎಲ್ಲ ಉಂಟು.
ಎಂತ ಕಾಣಲ್ಲ ಮಾರ್ರೆ. ಎಷ್ಟು ಬಿದ್ದಿದೆ ಮಾರ್ರೆ. ಹ್ಞೂ, ಏನು ಏಡಲ್ಲ ಏಡಲ್ಲ ಏಡಲ್ಲ.
ಸೊ ಬಂದುಲೇ ನೋಡಿದ್ರಲ್ಲ, ಸೊ ನನ್ನ ಒಬ್ಬನ ಕೈಯಿಂದಲ್ಲ, ಮೂರು ಜನ ಬಂದಿದ್ದರು. ಇಬ್ಬರು ಬೋಟಿನವರು ಬಂದಿದ್ದರು ಮುಳುಗಲಿಕ್ಕೆ, ಅವರ ಕೈಯಿಂದನೂ ಕೂಡ ಆಗಲಿಲ್ಲ. ದೊಡ್ಡ ಪೂಂಡೆ ಬಿದ್ದಿದೆ ಗೈಸ್. ಪೂಂಡೆ ಅಂದರೆ ನಿಮಗೆ ಏನಂತ ಗೊತ್ತುಂಟಲ್ಲ, ನನ್ನ ಕಾಣೆ ಮೀನು ಹಿಡಿಯುವ ಬನ್ನಿ ಅಂತ ವೀಡಿಯೋ ಇದೆಯಲ್ಲ, ಅದರಲ್ಲಿ ಪೂಂಡೆ ಏನಂತ ಹಾಕಿದ್ದೇನೆ, ಬೇಕಿದ್ದರೆ ನನ್ನ ಚಾನಲ್ಗೆ ಹೋಗಿ ನೋಡಿ. ಸೊ ಅದು ಬಿದ್ದಿದೆ ಗೈಸ್, ಎಷ್ಟು ದೊಡ್ಡದಿದೆ ಗೊತ್ತುಂಟ. ನನ್ನ ಪ್ರಯತ್ನ ನಾನು ಮಾಡಿದ್ದೇನೆ, ತೆಗೆಯುವಷ್ಟು ತೆಗೆದಿದ್ದೇನೆ. ಇವಾಗ ನನ್ನ ಕೈಯಿಂದ ಆಗಲಿಲ್ಲ. ಸೊ ಅದಕ್ಕಾಗಿ ಒಂದು ಜನ ಇರ್ತಾರೆ ಸಿಲಿಂಡರ್ ಹಾಕಿ ಎಲ್ಲ ಮುಳುಗುವವರು. ಸೊ ಅವರಿಗೆ ಕಾಲ್ ಮಾಡಿದ್ದೇನೆ, ಎಷ್ಟು ತಗೊಳ್ತಾರೆ ಅಂತ ಗೊತ್ತಿಲ್ಲ, ನೋಡಬೇಕು. ನೋಡುವ. ಅವರ ಕೈಯಲ್ಲಿ ಎಲ್ಲ ಆಗ್ತದೆ ಮಾರ್ರೆ. ಆ್ಯಕ್ಚುಲಿ ಅವರು ಸಿಲಿಂಡರ್ ಹಾಕಿ ಮುಳುಗುವುದಲ್ಲ, ಸೊ ಈಸಿಯಾಗಿ ತೆಗಿತಾರೆ, ನೋಡುವ. ಆ್ಯಕ್ಚುಲಿ ಮೇಯ್ನ್ ಏನಂದರೆ ಇಂಜಿನ್ ಇದು ಗೇರ್ ಬಾಕ್ಸಿಗೆ ಪ್ರಾಬ್ಲಮ್ ಬರ್ತದೆ ಸಡನ್ನಾಗಿ ರನ್ನಿಂಗಲ್ಲಿ ಬಂದು ಬಿದ್ದರೆ. ಸೊ ರನ್ನಿಂಗಲ್ಲಿ ಬಂದು ಬಿದ್ದದಂತ ಹೇಳಿದ್ದಾನೆ ನೋಡಿ. ಇಂಜಿನೇ ಒಂದು ಬಂದು ಬೀಳಬೇಕಾದ್ರೆ ಯಾವ ಥರ ಪೂಂಡೆ ಬೀಳಬಾರ್ದು. ಸೊ ನೋಡಿ, ಇವಾಗ ಮುಳುಗುವವರಿಗೆ ಕಾಲ್ ಮಾಡಿದ್ದೇನೆ. ಸೊ 12 ಗಂಟೆ ಒಳಗೆ ಬರ್ತಾರೆ ಅಂತ ಹೇಳಿದ್ದು, ನೋಡುವ. ಫೈನಲ್ ಇವಾಗ ಮುಳುಗುವವರು ಬಂದಿದ್ದಾರೆ ಅಂತೆ. 2 ಗಂಟೆ ಆಯ್ತು ಇವಾಗ ಮಧ್ಯಾಹ್ನ. ನಮಗೆ ಆವಾಗ ಸಾಕಾಯಿತು ಮಾರೆ ಮುಳುಗಿ ಮುಳುಗಿ. ಇವಾಗ ನೀರು ಮೇಲೆ ಬಂದಿದೆ ಗಾಯ್ಸ್, ಬಂದಿದ್ದಾರೆ ಅಂತೆ, ನೋಡುವ. ಓ, ಮುಳುಗ್ತಿದ್ದಾರೆ ಮಾರೆ ಪಾಪ. ಆಲ್ರೆಡಿ ಬಂದಿದ್ದಾರೆ ಅವರು ಮುಳುಗಿದ್ದಕ್ಕೆ.
ಸೊ ಬಂಧುಗಳೇ, ನಾನಿಲ್ಲಿ ಬರುವಾಗ ಅಂದರೆ ಸಿಲಿಂಡರ್ ಹಾಕಿ ಮುಳುಗುವವರು ನನಗೆ ಕಾಲ್ ಮಾಡಿದರು, ನಾನು ಬರ್ತಾ ಇದ್ದೇನೆ ಅಂತ. ಆದರೆ ಇಲ್ಲಿ ಬರುವಾಗ ಒಬ್ಬರು ಮುಳುಗ್ತಾ ಇದ್ದರು.
ಅವಾಗೇನು ಕಾಣಲಿಲ್ಲ ಮಾರ್ರೆ.
ಇವರು ಆ್ಯಕ್ಚುಲಿ ನಮ್ಮ ಬೋಟಿದ್ದು ಡ್ರೈವರ್ ಇದು ಗುರು ಅಂತೆ. ಇವರಿಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿದರು. ಹಾಗಾಗಿ ಇವರು ತೆಗಿತಾರೆ ಅಂತ ಹೇಳಿದ್ದಕ್ಕೆ ಮತ್ತೆ ಅವರನ್ನು ಬರೋದು ಬೇಡ ಅಂತ ಹೇಳಿದ್ವಿ. ನಂತರ ಇವರು ಆಲ್ಮೋಸ್ಟ್ ಇಷ್ಟು ತೆಗೆದಿದ್ದಾರೆ ನೋಡಿ.
ಇಲ್ಲಿಂದ ಬರು ಇಷ್ಟು ಪ್ಯಾನಿಗೆ ಬಿದ್ದಿತ್ತು ಆಗ.
ಇನ್ನೂ ಆ ವ್ಯಾನಲ್ಲಿ ತುಂಬ ಜಾಸ್ತಿ ಇದೆ ಆ್ಯಕ್ಚುಲಿ. ಪಾಪ ಇವರು 12 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ ಬಂದಿದ್ದಾರೆ ಅಂತ ತೆಗಿಲಿಕ್ಕೆ. ಸೊ ನಂತರ ನಾನು ಬರುವಾಗ ಒಂದು 2-3 ತನಕ ಆಗಿತ್ತು. ನಂತರ ಇವರು ಮೇಲೆ ಬಂದು ಸ್ವಲ್ಪ ಚಹಾ ಕುಡಿದು ಇನ್ನೂ ಪ್ಯಾನಿಗೆ ಬಿದ್ದಿರುವಂಥ ರೋಪನ್ನು ತೆಗಿಲಿಕ್ಕೆ ನೀರಿಗೆ ಇಳಿತಾರೆ ನೋಡಿ.
ಅದು ನೋಡು, ಚಾಕು ನೋಡು, ಉಲ್ಟಾ ಪಲ್ಟಾ ತಗೊಂಡು ಈಗ ಯಾಕ್ರಿ ಹಂಗಾಗಿ ನೀರು ಬರ್ತಾ ಇಲ್ಲ ಒಳಗೆ.
12 ಗಂಟೆಗೆ ಬಂದಿದ್ರು ಅವರು ತೆಗಿಲಿಕ್ಕೆ. ಸೊ ಇವಾಗ 6 ಆಗ್ತಾ ಬಂತು. ಸ್ವಲ್ಪ ಬಾಕಿ ಉಂಟು, ಇನ್ನು ಸ್ವಲ್ಪ.
ನೋಡಿ, ಅವಾಗಿಂದ ಇಷ್ಟು ತೆಗೆದ್ರು. ಆದಿ ಆದಿ ಇಷ್ಟು ಇಷ್ಟು ಪ್ಯಾನಿಗೆ ಬಿದ್ದಿತ್ತು ಮಾರ. ಸೊ ಬಂದುಲ ಇಲ್ಲಿ ಬಂದು ವಿಷಯ ಏನಂದರೆ, ಸೊ ನೀವು ಏನು ವೇಸ್ಟ್, ಸ್ಪೆಷಲಿ ಬೋಟ್ನವರು ಆ್ಯಕ್ಚುಲಿ ಏನು ವೇಸ್ಟ್ ಎಲ್ಲ ದೊಡ್ಡ ದೊಡ್ಡ ಬೋಟ್ನವರು ಯೂಸ್ ಮಾಡುವಂಥ ರೋಪ್ ಅದು. ಚಿಕ್ಕ ಚಿಕ್ಕ ಬೋಟ್ ಅವರು ಯೂಸ್ ಮಾಡ್ತಾರೆ ಕಡಿಮೆ. ಸೊ ಅದನ್ನೆಲ್ಲ ನಿಮಗೆ ವೇಸ್ಟ್ ಅಂತ ಒಂದು ಸಮುದ್ರಕ್ಕೆ ಬಿಸಾಕಬೇಡಿ. ಆ್ಯಕ್ಚುಲಿ ಇದು ನಮ್ಮ ಬೋಟಿಗೆ ಅಂತಲ್ಲ, ಪ್ರತಿಯೊಂದು ಬೋಟಿಗೆ ತೊಂದರೆ ಬರ್ತದೆ ಅಲ್ಲ. ಏನು ಹೇಳ್ತೀರಾ ತಾತ? ಸೊ ಇವಾಗ ತಾತ ಏನು ಮಾಡ್ತಿದ್ದಾರೆ ಅಂದರೆ, ಈ ಕಸವನ್ನೆಲ್ಲ ಮೇಲೆ ಹಾಕ್ತಾರೆ ನಮ್ಮ ಡಾಕಿಗೆ, ಮತ್ತು ನಾವು ಅದನ್ನು ಕಸ ಬಿಸಾಕುವವರಿಗೆ ಅಥವಾ ಗುಜರಿಗೆ ಕೊಡ್ತೇವೆ. ನಾನೊಂದು ನಿಮ್ಮ ಹತ್ರ ಕೇಳುವುದೇನೆಂದರೆ, ಒಂದು ಪ್ಲೀಸ್ ಯಾರಾದರೂ ಬೋಟಲ್ಲಿ ದುಡಿಯುವವರು ಇಂಥ ವೇಸ್ಟ್ ರೋಪನ್ನೆಲ್ಲ ಬಿಸಾಕಬೇಡಿ ನೀರಿಗೆ. ಅದು ಯಾವ ಥರ ಉಂಡಿ ಆಗ್ತದೆ ಅಂತ ಗೊತ್ತಾಗಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಇದರಿಂದನೇ ಬಲೆ ಎಲ್ಲ ಹಾಳಾಗೋದು. ಸೊ ತಾತ ಇವರ ನೋಡಿ, ತಾತ ಇದನ್ನು ಇವಾಗ ಅಲ್ಲಿ ಮೇಲೆ ಹಾಕ್ತಾರೆ, ಅದನ್ನು ಮತ್ತೆ ನಾವು ಗುಜರಿಗೆ ಕೊಡ್ತೇವೆ. ಎಷ್ಟು ಇನ್ನೆಷ್ಟುಂಟು ಇದು ಚಿಕ್ಕ ಚಿಕ್ಕ ರೋಪ್ ಎಲ್ಲ ವೇಸ್ಟ್ ಅಲ್ಲ. ಸೊ ಅದನ್ನೆಲ್ಲ ಬಿಸಾಕ್ತಾರೆ. ಅದೇನಾಗ್ತದೆ, ಜಾಯಿಂಟ್ ಆಗಿ ಜಾಯಿಂಟ್ ಆಗಿ ಜಾಯಿಂಟ್ ಆಗಿ ದೊಡ್ಡ ಉಂಡಿ ಆಗ್ತದೆ.
ದೋಣಿಯವರು ಈ ರೀತಿ ಹಾಕಬೇಡಿ ಅಂತ ಹೇಳಿ.
ಅದೇ ದೋಣಿ ಎಲ್ಲ, ಅದು ಎಲ್ಲ ದೊಡ್ಡ ದೊಡ್ಡ ಬೋಟ್ನವರು ಯೂಸ್ ಮಾಡಿದ್ದು ಇದೆಲ್ಲ.
ದೊಡ್ಡ ಬೋಟು ದೋಣಿಯವರು ಎಲ್ಲ ಕಪ್ಪೆ ಬೊಂಡ ಸಿಡಿಲಿಕ್ಕೆ ಇದು ಮಾಡ್ತಾರೆ.
ಹಾಂ, ಕಪ್ಪೆ ಬೊಂಡಸೆಲ್ಲ ಹಿಡಿಲಿಕ್ಕೆ ಈ ಥರ ಮಾಡ್ತಾರೆ ಒಮ್ಮೊಮ್ಮೆ. ಅದು ಉಂಡೆ ಆಗ್ತದೆ ನೋಡಿ ಇದೆಲ್ಲ.
ಕಪ್ಪೆ ಬೊಂಡ.
ಕಪ್ಪೆ ಬೊಂಡಸಿದೆ ಅದೆಲ್ಲ.
ದೋಣಿಯವರು.
ದೋಣಿಯವರು ಯೂಸ್ ಮಾಡುವಂಥದ್ದು. ಫೈನಲಿ ಗಾಯ್ಸ್ ಇವಾಗ ಆಯಿತು. ಸೊ ಆದಿ ನೋಡಿ ಬೋಟಿಗೆ ಹೋಗಿ, ಸೊ ಅವನು ಕೂಡ ಇವಾಗ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾನೆ. ಎಂತ ಹೇಳುದು ಮಾರೆ, ಕಷ್ಟ. ನಿಮ್ಮ ಹತ್ರ ಒಂದು ಬೇಡ್ಕೊಳ್ಳುವುದು ಏನಂದರೆ, ಬೋಟ್ ಅವರ ಹತ್ರ ಎಸ್ಪೆಷಲಿ ದೊಡ್ಡ ದೊಡ್ಡ ಬೋಟ್ ಆಗಲಿ ವಾಡದವರಾಗಲಿ, ವೇಸ್ಟ್ ಎಲ್ಲ ರೋಪ್ ಎಲ್ಲ ಬಿಸಾಕಬೇಡಿ ನೀರಿಗೆ. ಅದು ನಮ್ಮ ಮತ್ತೆ ನಾವು ದುಡಿಲಿಕ್ಕೆ ಹೋಗುವಾಗ ಅದು ಕಷ್ಟ ನಮಗೇನೆ ಎದುರಾಗುದು. ಸೊ ಪ್ಲೀಸ್ ಯಾವಾಗಲೂ ನಾವು ವೇಸ್ಟನ್ನು ಡಸ್ಟ್ಬಿನ್ನಿಗೆ ಹಾಕಿ ಅಥವಾ ಗುಜಿಯವರಿಗೆ ಹೆಕ್ಕಿ ಹಾಕಿ. ಗುಜಿರಿಯವರಿಗೆ ಕೊಟ್ಟರೆ ಅವರು ಹಣ ಕೊಡ್ತಾರೆ ಮಾರೆ ಆ್ಯಕ್ಚುಲಿ, ಗೊತ್ತಾಯ್ತಾ? ಸೊ ನೋಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ವೀಡಿಯೋ ಇಷ್ಟ ಆದರೆ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ ಗಾಯ್ಸ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ.